ನಮಸ್ಕಾರ ಎಲ್ರಿಗೂ, welcome to S P B tailor bro. So ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ಇನ್ಫಾರ್ಮೇಷನ್ ಕೊಡಲಿಕ್ಕೋಸ್ಕರ ವಿಡಿಯೋನ ಮಾಡಿದೆ. ಈಗ ಆಲ್ರೆಡಿ ನಮ್ಮ ಒಂದು ಚಾನಲಲ್ಲಿ ಮೆಂಬರ್ಶಿಪ್ ಟೈಲರಿಂಗ್ ಕ್ಲಾಸ್ ಅಂತಕ್ಕಂಥದ್ದು ಸ್ಟಾರ್ಟ್ ಆಗಿದೆ. ಸೊ ಮೆಂಬರ್ಶಿಪ್ ಟೈಲರಿಂಗ್ ಕ್ಲಾಸಲ್ಲಿ ನಾವು ಆಲ್ರೆಡಿ ಈಗ ಫೋರ್ ಡಾಟ್ ಬ್ಲೌಸ್ನ ಕಂಪ್ಲೀಟ್ ಮಾಡಿದ್ದೀವಿ. ಸೊ ಫೋರ್ ಡಾಟ್ ಬ್ಲೌಸಲ್ಲಿ ವಿತ್ ಕಟಿಂಗ್ ಮತ್ತು ಸ್ಟಿಚಿಂಗ್ ಎರಡನ್ನೂ ಕಂಪ್ಲೀಟ್ ಮಾಡಿದ್ದೀವಿ. ಸೊ ಇದರಲ್ಲಿ ಡೀಟೇಲಿಂಗ್ ಹೆಂಗಿರುತ್ತೆ ಅಂತಂದರೆ, ನಿಮ್ಗೆ ಆಲ್ರೆಡಿ ವೀಡಿಯೋಸ್ ಎಲ್ಲ ವೀಡಿಯೋಸಲ್ಲಿ ನೀವು ನೋಡಿರ್ತೀರಿ. ಸೊ ನಾನು ಸ್ವಲ್ಪ ಡೀಟೇಲಾಗಿ ಹೇಳ್ಕೊಡೋದು ಜಾಸ್ತಿ. ಸೊ ಅದೇ ರೀತಿ ಇನ್ನೂ ಹೆಚ್ಚಿನ ಡೀಟೇಲಾಗಿ ನಿಮಗೆ ವಿಡಿಯೋದಲ್ಲಿ ಅಂದರೆ ಮೆಂಬರ್ಶಿಪ್ ಕ್ಲಾಸಲ್ಲಿ ನಿಮಗೆ ಸಿಗ್ತಾ ಬರುತ್ತೆ. ಸೊ ಏನಿದು ಮೆಂಬರ್ಶಿಪ್ ಕ್ಲಾಸು ಅಂತಂದರೆ, ಈಗ ನೀವು ಸಬ್ಸ್ಕ್ರೈಬ್ ಮಾಡಿರ್ತೀರಲ್ವ, ಅದ್ರ ಪಕ್ಕದಲ್ಲೇ ಜಾಯಿನ್ ಅನ್ನುವಂಥ ಆಪ್ಷನ್ಸ್ ಇದೆ. ಸೊ ಈ ಜಾಯಿನ್ ಅನ್ನುವಂಥ ಆಪ್ಷನ್ ಏನಪ್ಪ ಅಂತಂದರೆ, ಎಸ್ಪೆಷಲಿ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಸೊ ಅರ್ಲಿ ಆಕ್ಸೆಸನ್ನು, ಅಂದರೆ ನಮ್ಮ ವೀಡಿಯೋಸ್ ನಾವೇನು ಮಾಡ್ತೀವಿ, ಏನು ಪೋಸ್ಟನ್ನು ಹಾಕ್ತೀವಿ, ಪ್ರತಿಯೊಂದು ಅರ್ಲಿ ಗೊತ್ತಾಗೋದಕ್ಕೋಸ್ಕರನೇ ಈ ಒಂದು ಆಪ್ಷನ್ ಇರುವಂಥದ್ದು. ಅದೇ ಒಂದು ಆಪ್ಷನ್ನ ಬಳಸ್ಕೊಂಡು ನಾವು ಮೆಂಬರ್ಶಿಪ್ ಟೈಲರಿಂಗ್ ಕ್ಲಾಸ್ ಅಂತಕ್ಕಂಥದ್ದು ಮಾಡ್ತಾ ಇದ್ದೀವಿ. ಸೊ ಇದರಲ್ಲಿ ಫೋರ್ ಡಾಟ್ ಬ್ಲೌಸ್ ಅಂತಕ್ಕಂಥದ್ದು ಫಸ್ಟ್ ಬೇಸಿಕ್ ಆಗಿರೋದ್ರಿಂದ ಸೊ ಬೇಸಿಕನ್ನು ಕಂಪ್ಲೀಟ್ ಮಾಡಿದ್ದೀವಿ. ಲಾಸ್ಟ್ ಡಿಸೆಂಬರ್ ನಾಲ್ಕರಿಂದ ಸ್ಟಾರ್ಟ್ ಆಗಿತ್ತು tailoring class. So tailoring class ಅಂತಂದ್ರೇನು, ಇದು ಕೂಡ ರೆಕಾರ್ಡೆಡ್ ವಿಡಿಯೋಸೇ ಆಗಿರುತ್ತೆ. ರೆಕಾರ್ಡೆಡ್ ವಿಡಿಯೋಸಲ್ಲಿ ನಿಮ್ಗೆ ಯಾವ ರೀತಿ ಯೂಟ್ಯೂಬಲ್ಲಿ ವಿಡಿಯೋಸ್ ಸಿಗುತ್ತೆ, ಸೇಮ್ ಅದೇ ರೀತಿಯಲ್ಲೇ ವಿಡಿಯೋಸ್ ಇದರಲ್ಲಿ ಸಿಗುತ್ತೆ. ಸೊ ಪ್ರತಿಯೊಂದು ಟಾಪಿಕ್ ಮೇಲೂ ತುಂಬ ಡೀಟೇಲಿಂಗ್ ಆಗಿ ಹೇಳ್ತಾ ಹೋಗ್ತೀವಿ. ಫಾರ್ ಎಕ್ಸಾಂಪಲ್, ಫ್ರಂಟ್ ಬಗ್ಗೆನೇ ಡೀಟೇಲಿಂಗ್ ಜಾಸ್ತಿ ಇರುತ್ತೆ ಮತ್ತು ಬ್ಯಾಕ್ ಬಗ್ಗೆನೇ ಡೀಟೇಲಿಂಗ್ ಜಾಸ್ತಿ ಇರುತ್ತೆ. ಸೊ ಈ ರೀತಿ ಅಪ ಇದ್ರ ಸಂಬಂಧಪಟ್ಟಂಗೆ ಆ ಒಂದು ಮೆಜರ್ಮೆಂಟ್ ಸಂಬಂಧಪಟ್ಟಂಗೆ ಇನ್ ಡೀಟೇಲಿಂಗ್ ಆಗಿ ಹೊಸಬರಿಗಾಗಿರಲಿ ಅಥವಾ ಆಲ್ರೆಡಿ ಕಲ್ತಿರೋರ್ಗಾಗಿರಲಿ, ಆಲ್ರೆಡಿ ನೀವು ಟೈಲರಿಂಗ್ ಕ್ಲಾಸ್ನ ಅಟೆಂಡ್ ಮಾಡಿ ನನಗೆ ಸ್ವಲ್ಪ ಸ್ವಲ್ಪ ಬರ್ತಾ ಇದೆ ಸರ್, ಪೂರ್ತಿಯಾಗಿ ಬರ್ತಾ ಇಲ್ಲ, ಅವ್ರು ಹೇಳ್ಕೊಡೋದು ಅರ್ಥ ಆಗ್ತಾ ಇಲ್ಲ, ನೀವು ಹೇಳ್ಕೊಡೋದು ತುಂಬ ಚೆನ್ನಾಗಿ ಅರ್ಥ ಆಗ್ತದೆ ಅಂತ ಹೇಳೋರು ಸುಮಾರು ಜನ ಇದ್ದೀರಿ. ಸೊ ಅಂಥವ್ರಿಗೆಲ್ಲ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಅತ್ಯಂತ ಕಡಿಮೆ ಬೆಲೆಗೆ ಅಂದರೆ ಏಯ್ಟಿ ನೈನ್ ರುಪೀಸ್ಗೆ ವಿಡಿಯೋಸ್ ಆಕ್ಸೆಸ್ ಸಿಗುತ್ತೆ ನಿಮಗೆ. ಅಂದರೆ ವಿಡಿಯೋ ಆಕ್ಸೆಸ್ ಅಂತಂದರೆ ನಾವು ಹಾಕುವಂಥ ಟೈಲರಿಂಗ್ ಕ್ಲಾಸಸ್ ವಿಡಿಯೋಸ್ ಏನಿದೆ ಅದು ಓನ್ಲಿ ಮೆಂಬರ್ಶಿಪ್ ಮಾತ್ರ ಸಿಗುವಂಥದ್ದು. ಪಬ್ಲಿಕ್ ಅಂದರೆ ಇವಾಗ ಏನು ನೀವು ನೋಡ್ತಾ ಇದ್ರಲ್ಲ ಈ ವಿಡಿಯೋ, ಇದು ಪಬ್ಲಿಕ್ಕಿಗೆ, ಸೊ ಎಲ್ಲರೂ ನೋಡಬಹುದು. ಸೊ ಇನ್ನೊಂದು ಕೆಲವೊಂದು ವಿಡಿಯೋಸ್ ನಿಮ್ಗೆ ಆಲ್ರೆಡಿ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಮೆಂಬರ್ಸ್ ವಿಡಿಯೋ ಅಂತ ಹೇಳಿ ನಾನು ಪೋಸ್ಟ್ ಹಾಕಿರ್ತೀನಿ, ಓನ್ಲಿ ಫಾರ್ ಮೆಂಬರ್ಸ್ ಅಂತ ಹೇಳಿ ಬರೆದಿರ್ತೀನಿ ಥಂಬ್ನೇಲ್ ಮೇಲೆ. ಅಥವಾ ನೀವು ವಿಡಿಯೋನ ಕ್ಲಿಕ್ ಮಾಡಿದ ತಕ್ಷಣ ಆ ವಿಡಿಯೋ ಓಪನ್ ಆಗಲ್ಲ, this is for only for member S P B tailor fo tailor bro membership videos ಮಾತ್ರ ಅಂತ ಬರ್ತಾ ಇರುತ್ತೆ. ಸೊ ಅದು ಎದಕ್ಕೆ ಬರುತ್ತೆ ಅಂತಂದರೆ, ಇದನ್ನು ನಿರ್ದಿಷ್ಟವಾದಂಥ ವೀಕ್ಷಕರಿಗೆ ಮಾತ್ರ ಈ ಒಂದು ಆಪ್ಷನ್ ಇರತಕ್ಕಂಥದ್ದು. ಅಂದ್ರೆ ಏನು ಅಂತಂದ್ರೆ, ಈ ಆಪ್ಷನ್ ನೀವು ಪಡಿಬೇಕಂದ್ರೆ ಜಾಯಿನ್ ಅನ್ನ ಆಗ್ಬೇಕಾಗತ್ತೆ, ಮೆಂಬರ್ಶಿಪ್ ಅನ್ನ ಪಡ್ಕೊಳ್ಬೇಕಾಗತ್ತೆ. ಸೊ ಯಾವ ರೀತಿ ಪಡ್ಕೋಬೇಕು ಅದನ್ನ ಅಂತಂದ್ರೆ, eighty nine rupees join option ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ eighty nine rupees first display ಆಗುತ್ತೆ ಬ್ಲೌಸ್ ಕ್ಲಾಸ್ ಅಂತ ಹೇಳಿ. ಅದಾದ ನಂತರ ಸ್ವಲ್ಪ ಸ್ಕ್ರೋಲ್ ಮಾಡಿದ್ರೆ ನಿಮಗೆ ಸಿಗುತ್ತೆ ಒನ್ ಫಿಫ್ಟಿ ನೈನ್ ವಾಟ್ಸಪ್ ಮಾಡಬಹುದು ಅಂತ ಹೇಳಿ. ಸೊ ಇಲ್ಲಿ ನೋಡಿ, ಬರೇ ಕ್ಲಾಸ್ನ ಕಲಿಸ್ಕೊಡೋದಲ್ಲದೆ ಮೆಂಬರ್ಶಿಪ್ಪಲ್ಲಿ ನಿಮಗೆ ವಾಟ್ಸಪ್ ಸಪೋರ್ಟನ್ನು ಸಹ ನಾವು ಕಲ್ಪಿಸ್ತಾ ಇದ್ದೀವಿ. ಸೊ ವಾಟ್ಸಪ್ ಸಪೋರ್ಟ್ ಯಾವ ರೀತಿ ಇರುತ್ತೆ ನಿಮಗೆ ಅಂತಂದರೆ, ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ಫೋಟೋ ಹೊಡೆದು ನೀವು ವಾಟ್ಸಪ್ ಸಪೋರ್ಟನ್ನು ಬಳಸ್ಕೋಬೋದು. ಏನು ಪ್ರಾಬ್ಲಮ್ ಇದೆ, ಸೊ ಇದನ್ನು ಹೆಂಗೆ ಮಾಡಬೇಕು ಸರ್, ಇದು ಯಾವ ರೀತಿ ಇದೆ ಅಂತ ಕೇಳಿದ್ರೆ ಅದೇ ರೀತಿ ನಮ್ಮ ವಾಟ್ಸಪ್ಪಲ್ಲಿ ನಾವು ನಿಮಗೆ ಆನ್ಸರ್ನ ಕೊಟ್ಟು ಕನ್ಫ್ಯೂಸನ್ನು ದೂರ ಮಾಡೋ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಅದು ಕೂಡ ಅತ್ಯಂತ ಕಡಿಮೆ ಬೆಲೆಗೆ, ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ವಿಡಿಯೋಸ್ ಪ್ಲಸ್ ವಾಟ್ಸಪ್ ಸಪೋರ್ಟ್ ಎರಡೂ ಸಿಗುತ್ತೆ. ಓಕೆನಾ? ಬೇಡ, ನಮಗೆ ಆಲ್ರೆಡಿ ನಾಲೆಡ್ಜ್ ಇದೆ, ನಮ್ಗೆ ಜಸ್ಟ್ ವಿಡಿಯೋ ನೋಡಿದ್ರೆ ಸಾಕು ನಮಗೆ ಗೊತ್ತಾಗುತ್ತೆ ಅಂತಕ್ಕಂಥವ್ರಿಗೆ ಏಯ್ಟಿ ನೈನ್ ರುಪೀಸ್ ಇರುವಂಥ ವಿಡಿಯೋ ಆಕ್ಸೆಸ್ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳೋದು ನೀವು ಉತ್ತಮ. ಸೊ ಇಲ್ಲಿ already four dot blouse complete ಆಗಿದೆ. ಈಗ ನೆಕ್ಸ್ಟ್ ಕ್ಲಾಸ್, ಓಕೆನಾ? ಯಾಕೆ ಅಂತಂದರೆ ಈಗ ಆಲ್ರೆಡಿ ಡಿಸೆಂಬರ್ ನಾಲ್ಕರಿಂದ ಮೆಂಬರ್ಶಿಪ್ ಅಂತಕ್ಕಂಥದ್ದು, ಮೆಂಬರ್ಶಿಪ್ ಕ್ಲಾಸ್ ಅಂತಕ್ಕಂಥದ್ದು ಓಪನ್ ಆಗಿರೋದ್ರಿಂದ ಸೊ ಇದು ಮೆಂಬರ್ಶಿಪ್ ಓನ್ಲಿ ಫಾರ್ ಮಂತ್ಲಿ ಇರುತ್ತೆ. ಓಕೆನಾ? ಮಂತ್ಲಿ ಡೆಬಿಟ್ ಆಗುವಂಥ ಆಪ್ಷನ್ ಇದಕ್ಕೆ ಇರೋದ್ರಿಂದ ಇಲ್ಲಿ ನೀವು ಇದರ ಉಪಯೋಗವನ್ನು ಪಡ್ಕೊಳ್ಬೋದು. ಯಾವ ರೀತಿ ಅಂದರೆ, ಈಗ ನೋಡಿ, four dot blouse membership blouse course complete ಆಗಿರೋದ್ರಿಂದ ನಿಮಗೆ ಒನ್ ಮಂತಲ್ಲಿ ಬ್ಲೌಸ್ ಕೋರ್ಸನ್ನು ಕಂಪ್ಲೀಟ್ ಮಾಡಿದ್ದೀವಿ. ಸೊ ಒನ್ ಮಂತಲ್ಲಿ ಬ್ಲೌಸ್ ಕೋರ್ಸ್ ಆಗಿರೋದ್ರಿಂದ ನಿಮಗೆ ಮೆಂಬರ್ಶಿಪ್ ಕಂಟಿನ್ಯೂ ಮಾಡಬೇಕು ಅಂದರೆ ಮತ್ತೆ ಪೇ ಮಾಡಿ ಕಂಟಿನ್ಯೂ ಮಾಡಬಹುದು. ಇಲ್ಲ ನನಗೆ ಸಾಕು, ಇದು ಕೋರ್ಸ್ ಇಷ್ಟೇ ಸಾಕು, ನನಗೆ ಫೋರ್ ಡಾಟ್ ಒಂದು ಸಾಕು ಅಂತ ಅನ್ನೋರಿದ್ರೆ ನೀವು ಇಲ್ಲಿಗೆ ಡ್ರಾಪ್ ಅನ್ನು ಆಗ್ಬೋದು. ಅಂದ್ರೆ ಏನು, ಪೇ ಮಾಡುವಂಥ ಅವಶ್ಯಕತೆ ಇಲ್ಲ, ಮೆಂಬರ್ಶಿಪ್ ಕಂಟಿನ್ಯೂ ಮಾಡುವಂಥ ಅವಶ್ಯಕತೆ ಇಲ್ಲ. ಸೊ ಎರಡೂ ನಿಮ್ಮ ಕೈಯಲ್ಲಿದೆ. ಮೆಂಬರ್ಶಿಪ್ ಬೇಕು ಅಂದರೆ ಕಂಟಿನ್ಯೂ ಮಾಡೋದು ನಿಮ್ಮ ಕೈಯಲ್ಲೇ ಇದೆ, ಮೆಂಬರ್ಶಿಪ್ ಬೇಡ ಅಂತ ಸ್ಟಾಪ್ ಮಾಡೋದು ನಿಮ್ಮ ಕೈಯಲ್ಲೇ ಇರೋದ್ರಿಂದ ಸೊ ಕಂಪ್ಲೀಟ್ಲಿ ನಿಮ್ಮ ಚಾಯ್ಸ್ ಆಗಿರೋದ್ರಿಂದ the best way ಅಂತ ನಾನು ಹೇಳ್ಬೋದು. ಯಾಕೆಂದರೆ ಸಾಕಷ್ಟು ಜನಕ್ಕೆ ಒನ್ ಮಂತ್ ಸಾಕು ಅಂದರೆ ಸಾಕಪ್ಪ. ಕೆಲವು ಈ ಕ್ಲಾಸ್ ಹೆಂಗಿರುತ್ತೆ ಅಂದರೆ, ಟೈಲರಿಂಗ್ ಯಾವ ರೀತಿ ಇರುತ್ತೆ ಅಂತಂದರೆ, ಕಲಿತಾ ಕಲಿಯೋ ಸಂದರ್ಭದಲ್ಲಿ ಅಥವಾ ಈಗ ವಿಡಿಯೋಸ್ ನೋಡೋ ಸಂದರ್ಭದಲ್ಲಿ ನನಗೂ ಮಾಡಬೇಕು ಅನ್ನೋ ಉತ್ಸಾಹ ಜಾಸ್ತಿ ಆಗುತ್ತೆ, ಅಂದರೆ ಮೋಟಿವೇಶನ್ ಜಾಸ್ತಿ ಆಗುತ್ತೆ. ಸೊ ಅದಾದ ನಂತರ ಯಾವಾಗ ಒಂದೆರಡು ದಿನ ಮೂರು ದಿನ ಕ್ಲಾಸ್ ಸ್ಟಾರ್ಟ್ ಆಗುತ್ತೋ, ಸೊ ಕ್ಲಾಸ್ ಸ್ಟಾರ್ಟ್ ಆಗ್ತಾ ಆಗ್ತಾ ಬಂದಂಗೆಲ್ಲ ಯಾವಾಗ ಸ್ಟಿಚಸ್ನ ಓಪನ್ ಮಾಡಿ ರಿಮೂವ್ ಮಾಡಿ ಸ್ಟಿಚ್ ಮಾಡೋದಾಗಿರಲಿ, ಅಥವಾ ನಾವು ಹೇಳ್ಕೊಡೋದು ಸ್ವಲ್ಪ ನಿಮಗೆ ತ್ರಾಸ ಅನಿಸ್ಬೋದು. ಅಂದರೆ ಏನು, ನಾವು ನಮ್ಮಷ್ಟೇ ಸ್ಮೂತಾಗಿ ನಿಮಗೆ ಸ್ಟಿಚ್ ಮಾಡಲಿಕ್ಕೆ ಬರಲ್ಲ, ನಮ್ಮಷ್ಟೇ ಸ್ಮೂತಾಗಿ ನಿಮಗೆ ಕಟ್ ಮಾಡಲಿಕ್ಕೆ ಬರಲ್ಲ. ಸೊ ಹೀಗಾಗೋದ್ರಿಂದ ನಿಮಗೆ ಬೇಸರ ಆಗಿ ಬೇಡಪ್ಪ ಕ್ಲಾಸು ಅನ್ನುವ ಒಂದು ಸಂದರ್ಭಗಳು ಎಷ್ಟೋ ಬರ್ತವೆ. ಸೊ ಹಾಗಾಗಿ ಅಂಥ ಸಂದರ್ಭದಲ್ಲಿ ಬೇಡ ಸ್ಕಿಪ್ ಮಾಡ್ತೀನಿ ಅಂತಕ್ಕಂಥವ್ರು ಕೂಡ ಸ್ಕಿಪ್ ಮಾಡ್ಬೋದು ಮಧ್ಯದಲ್ಲೇ ಕೂಡ, ಅದು ಕೂಡ ನಿಮ್ಮ ಚಾಯ್ಸೇ ಆಗಿರುತ್ತೆ. ಸೊ ಹಾಗಾಗಿ ಈ ಮಂತಲ್ಲಿ ಯಾವ ಕೋರ್ಸ್ ಸ್ಟಾರ್ಟ್ ಆಗ್ತಾ ಇದೆ ಅಂತಂದ್ರೆ, ನಮಗೆ ಪ್ರಿನ್ಸಸ್ ಕಟ್ ಬ್ಲೌಸನ್ನು ನಾವು ಈ ಮಂತಲ್ಲಿ ಕಂಪ್ಲೀಟ್ ಮಾಡಲಿಕ್ಕೆ ಹೊರಟಿದ್ದೇವೆ. ಮೇ ಬಿ ಈ ಸಂಡೇಯಿಂದನೇ ಸ್ಟಾರ್ಟ್ ಆಗ್ಬೋದು. ಮತ್ತು ಕ್ಲಾಸಸ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಲಾಸ್ಟ್ ಡಿಸೆಂಬರ್ ನಾಲ್ಕರಿಂದ ನಾವೇನು ಮಾಡಿದ್ದೀವಿ, ಏನು ಕ್ಲಾಸ್ ಓಪನ್ ಮಾಡಿದ್ದೀವಿ, ಇದು ಎವ್ರಿ ಸಂಡೇ ಮತ್ತು ಬುಧವಾರ, ಓಕೆನಾ, ಒಂದು ವಿಡಿಯೋಸ್ ಮೆಂಬರ್ಶಿಪ್ಗೋಸ್ಕರ ಬರ್ತಾ ಇತ್ತು, ಕ್ಲಾಸ್ಗೆ ಸಂಬಂಧಪಟ್ಟಂತಹ ವಿಡಿಯೋಸ್, ಓಕೆನಾ. ಎವ್ರಿ ಬುಧವಾರ ಮತ್ತು ಭಾನುವಾರ, ಓಕೆನಾ, ಸಂಡೇ ಮತ್ತು ವೆಡ್ನೆಸ್ಡೇ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬರ್ತಾ ಇತ್ತು. ಇನ್ನು ಮಿಕ್ಕ ದಿನಗಳಲ್ಲಿ ಈ ಕ್ಲಾಸ್ಗೆ ಸಂಬಂಧಪಟ್ಟಂತಹ ಒಂದು ಟೈಮಿಂಗ್, ನೀವೇ ಟೈಮಿಂಗನ್ನು ಸೆಟ್ ಮಾಡಿಕೊಂಡು ನಿಮ್ಮ ಫ್ರೀ ಟೈಮಲ್ಲಿ ನೀವು ಪ್ರಾಕ್ಟೀಸನ್ನು ಮಾಡಿ, ಟೂ ತ್ರೀ ಡೇಸ್ ಪ್ರಾಕ್ಟೀಸನ್ನು ಮಾಡಿ, ವ್ಯಾಟ್ಸಪ್ ಸಪೋರ್ಟ್ ಇರ್ತಕ್ಕಂಥವ್ರು ವ್ಯಾಟ್ಸಪ್ ಸಪೋರ್ಟ್ನ ಬಳಸ್ಕೊಂಡು ಕಲೀಲಿಕ್ಕೆ ಅವಕಾಶ ಇರುತ್ತೆ. ಓಕೆನಾ? ವಾರದಲ್ಲಿ ಎರಡು ಕ್ಲಾಸ್ ಮಾತ್ರ ಇಲ್ಲಿ ಇರುತ್ತೆ, ಎರಡು ವಿಡಿಯೋಸ್ ನಿಮಗೆ ಅವೈಲೇಬಲ್ ಆಗಿ ಸಿಗುತ್ತೆ. ಸೊ ಈ ಎರಡು ವಿಡಿಯೋಸ್ ಅಂದರೆ ತಿಂಗಳಿಗೆ ನಮಗೆ ಎಷ್ಟಾಗುತ್ತೆ, ನಾಲ್ಕು ವಾರ, ಸೊ ನಾಲ್ಕೆರಡು ಎಂಟು, ಎಂಟು ವಿಡಿಯೋಸ್ ಬರುತ್ತೆ. ಈಗ ಪ್ರಿನ್ಸಸ್ ಕಟ್ blouse ಸಹ ಅಷ್ಟೇ, ಕಟ್ಟಿಂಗ್ ಆಗಿರಬಹುದು, ಸ್ಟಿಚಿಂಗ್ ಆಗಿರಬಹುದು, ಮತ್ತು ಏನೇ ಡೌಟ್ಸ್ ಇರಬಹುದು, ಅಥವಾ ಯಾವ ರೀತಿ ಕೆಲಸ ಮಾಡ್ತಾ ಇರಬೇಕಾದ್ರೆ ಏನೇನು ಸಮಸ್ಯೆ ಬರುತ್ತೆ ಅನ್ನೋದಿರ್ಬೋದು, ಪ್ರತಿಯೊಂದನ್ನು ಕೂಡ ವೆಲ್ ನೀಟಾಗಿ ಎಕ್ಸ್ಪ್ಲನೇಷನ್ನ ಮಾಡಿ ನಿಮಗೆ ಕಂಪ್ಲೀಟ್ನ ಮಾಡಿಕೊಡ್ತೇವೆ ಈ ಮಂತಲ್ಲಿ. ಸೊ ಈ ಮಂತಲ್ಲಿ ಜಾಯ್ನ್ ಆಗುವವರಿಗೆ ಸ್ಪೆಷಲ್ ಬೆನಿಫಿಟ್ ಏನಪ್ಪಾ ಅಂತಂದರೆ, last month four dot blouse ಏನು ತೆಗೆದುಕೊಂಡಿದ್ದಾರೆ ಮೆಂಬರ್ಶಿಪ್ಪನ್ನು, ಅಥವಾ ಫೋರ್ ಡಾಟ್ blouse ಏನು ನಾವು ಮೆಂಬರ್ಶಿಪ್ ವಿಡಿಯೋಸ್ ಆಲ್ರೆಡಿ ಇದೆ, ಆ ವಿಡಿಯೋಸನ್ನು ಕೂಡ ನೀವು ನೋಡ್ಬೋದು. ಅಂದರೆ ಈ ವಾರದಲ್ಲಿ, ಈ ತಿಂಗಳಲ್ಲಿ ನೀವು four dot blouse plus princess cut ಎರಡು ಬ್ಲೌಸ್ ಕ್ಲಾಸಸ್ಸನ್ನು ನೀವು ಅಟ್ ಅ ಟೈಮ್ ತೆಗೆದುಕೊಳ್ಬಹುದು. ಇದರ ಬೆನಿಫಿಟನ್ನು ನೀವು ಪಡ್ಕೊಳ್ಬಹುದು. ಓಕೆನಾ? ಈಗ ಪ್ರಿನ್ಸಸ್ ಕಟ್ ಬ್ಲೌಸಲ್ಲಿ ನಾವೇನು ಯೂಸ್ ಮಾಡ್ತೀವಿ ಅಂತಂದರೆ, ನೀವೇನೇನು ರೆಡಿ ಮಾಡಿ ಇಟ್ಕೊಂಡಿರಬೇಕು ಅಂತಂದರೆ, ಫಸ್ಟ್ ಆಫ್ ಆಲ್ ಒಂದು ರನ್ನರ್ ಅಂತಕ್ಕಂಥದ್ದು ಬೇಕಾಗತ್ತೆ. ರನ್ನರ್ ಮೀನ್ಸ್ ಮಾರ್ಕನ್ನು ಹಾಕ್ತಕ್ಕಂಥದ್ದು ನಿಮ್ಗೆ ಕಾಣ್ತಾ ಇರ್ಬೋದು. ಈ ರನ್ನರನ್ನು ಸ್ಟೇಷ್ನರಿ ಶಾಪ್ಗಳಲ್ಲಿ ಅಥವಾ ಏನು ನೀವು ಆಲ್ರೆಡಿ ಲೈನಿಂಗ್ ಏನು ತರ್ತಿರ್ತೀರಿ ಅಲ್ಲಿ ಸಿಗುತ್ತೆ. ಇದು ಬೇಕಾಗತ್ತೆ. ಇದು ಬೇಕೇ ಬೇಕಾ ಸರ್ ಅಂತಂದರೆ ಹೌದು, ಬೇಕೇ ಬೇಕಾಗತ್ತೆ. ಯಾಕೆ ಅಂತಂದರೆ ನಿಮಗೆ ಪ್ರಿನ್ಸಸ್ ಕಟ್ blouse ಬಂದು ಅಥವಾ ಕಟೋರಿ blouse ಬಂದು ಅಥವಾ ಸವ್ಯಸಾಚಿ blouse ಬಂದು ನಿಮಗೆ ವಿತೌಟ್ paper cutting ಮಾಡಬೇಕು, ಡೈರೆಕ್ಟ್ ಫ್ಯಾಬ್ರಿಕ್ ಮೇಲೆ ಕಟ್ ಮಾಡಬೇಕು ಅಂದರೆ ಈ ರನ್ನರ್ನ ಅವಶ್ಯಕತೆ ತುಂಬ ಇದೆ. ಇದು ಇಲ್ಲ ಅಂತಂದರೆ ವಿತೌಟ್ ಫ್ಯಾ ಪೇಪರ್ ಅಥವಾ ಇದು ಡ್ರಾಫ್ಟ್ ಶೀಟ್ ನೀವು ಮಾಡಲಿಕ್ಕೆ ಆಗೋದಿಲ್ಲ. ನೀವು ಮತ್ತೆ ಸಪ್ರೇಟಾಗಿ ಡ್ರಾಯಿಂಗ್ ಶೀಟಲ್ಲಿ ಡ್ರಾಯಿಂಗ್ ಹಾಕ್ಕೊಂಡು ಅದನ್ನು ತೊಗೊಂಡೋಗಿ ಮತ್ತೆ ಫ್ಯಾಬ್ರಿಕ್ ಮೇಲೆ ಇಟ್ಟು ಅದನ್ನು ಕಟ್ ಮಾಡ್ಕೊಳ್ಬೇಕಾಗತ್ತೆ. ಈ ರನ್ನರ್ ಇರಲಿಲ್ಲ ಅಂದರೆ ಇದು ಜಸ್ಟ್ ತರ್ಟಿ ರುಪೀಸ್ ಇರುತ್ತೆ. ಓಕೆನಾ? ಇದಿಲ್ಲ ಸರ್, ನಮ್ಮ ಹತ್ರ ಎಲ್ಲೂ ಸಿಗ್ತಾ ಇಲ್ಲ, ನಾವೇನು ಮಾಡಬೇಕು ಅಂತ ಅಂದರೆ ಅದಕ್ಕೆ ನಿಮಗೆ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ ಯಾವ ರೀತಿ ಮಾಡಬೇಕಂತ. ಅದನ್ನು ನೀವು ಫಾಲೋ ಮಾಡಬೇಕು, ಬಟ್ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಇನ್ನು ಮೇಲೆ ಕ್ಲಾಸನ್ನು ಜಾಯಿನ್ ಆಗ್ತಕ್ಕಂಥವ್ರು ನಿಮಗೆ ಅಟ್ಲೀಸ್ಟ್ ನಾನು ಹೇಳ್ತಕ್ಕಂಥದ್ದು ಮಿಷಿನ್ ಕಂಪಲ್ಸರಿ ಇರಲೇಬೇಕು, ಮತ್ತು ನಿಮಗೆ ಇದರ ಬಗ್ಗೆ ಸ್ವಲ್ಪ ನಾಲೆಡ್ಜ್ ಅಂತಕ್ಕಂಥದ್ದು ಇದ್ದವರು ಜಾಯಿನ್ ಆದರೆ ನಿಮಗೆ ಅನುಕೂಲ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇಲ್ಲಿ ಝೀರೋ ಇಂದ ಬಂದರೂ ನಮಗೇನು ಗೊತ್ತಿಲ್ಲ ಅಂತಂದರೆ ನಾವಿಲ್ಲಿ ಕುತ್ಕೊಂಡು ವಿಡಿಯೋ ಮುಖಾಂತರ ನಿಮಗೆಲ್ಲ ಕಲಿಸ್ಬಿಡ್ತೀವಿ ಅಂದರೆ ಸುಳ್ಳು, ನಾವು ಕಲಿಸ್ಲಿಕ್ಕೆ ಆಗೋದೇ ಇಲ್ಲ. ಯಾಕೆಂದರೆ ಈ ಟೈಲರಿಂಗನ್ನು ನಾವು ಡೈರೆಕ್ಟ್ ಶಾಪಲ್ಲಿ ಹೋಗಿ ಕುತ್ಕೊಂಡು ಕಲ್ತ್ರನೇ ಎಷ್ಟೋ ಸಾರಿ ನಮಗೆ ಬಂದಿಲ್ಲ, ಅಂಥದ್ದು ನಾವು ಜಸ್ಟ್ ವಿಡಿಯೋ ಮುಖಾಂತರ ನಿಮ್ಗೆ ಹೇಳಿ ಕಲಿಸ್ಕೊಡ್ತೀವಿ ಅಂದರೆ ಅದು ಸುಳ್ಳು, ಅದು ಆಗೋದಿಲ್ಲ, ಅದನ್ನು ಕಲೀಲಿಕ್ಕೂ ಕೂಡ ನಿಮ್ಮ ಕೈಲಿ ಆಗಲ್ಲ. ಸೊ ಹಾಗಾಗಿ ನಾನು ಹೇಳೋದೇನೆಂದರೆ, ಇದ್ರ ಬಗ್ಗೆ ಅಟ್ಲೀಸ್ಟ್ ಮನೆಯಲ್ಲೇ ಕುತ್ಕೊಂಡು ಸ್ಟಿಚಿಂಗ್ ಮಾಡ್ತಕ್ಕಂಥವ್ರು ಓಕೆನಾ? ಸಾಕಷ್ಟು ಜನ ಮನೇಲೇ ಸ್ಟಿಚ್ ಮಾಡ್ಕೊಳ್ತಾ ಇರ್ತೀರಿ. ಸೊ ಅವ್ರನ್ನು ಹೊರಗಡೆ ಹೋಗಿ ಸ್ಟಿಚ್ ಮಾಡ್ಕೊಳ್ಳಿಕ್ಕೆ ಆಗೋದೇ ಇಲ್ಲ. ಸೊ ಆ ರೀತಿ ಪರಿಸ್ಥಿತಿ ಇರುತ್ತೆ. ಅಂಥವ್ರಿಗೆ ಏನು ಮಾಡಬೇಕು, ನಾವು ಚೆನ್ನಾಗಿರುವಂಥ blouse ಔಟ್ಫಿಟ್ ಇರುವಂಥ ಬ್ಲೌಸನ್ನು ನಾವು ಹಾಕ್ಕೊಳ್ಬೇಕು ಅನ್ನೋ ಆಸೆ ಇರ್ತಕ್ಕಂಥವ್ರು ನೀವು ಒನ್ ಫಿಫ್ಟಿ ನೈನ್ಗೆ ಜಾಯ್ನ್ ಆಗ್ಬೋದು. ಮನೆಯಲ್ಲೇ ನಿಮ್ಮ ಮೆಜರ್ಮೆಂಟ್, ಇವತ್ತು ನಾವೇನು ತೋರಿಸ್ಕೊಡ್ತೀವಿ ಮೆಜರ್ಮೆಂಟ್ನ, ಒಂದು ವಿಷಯ ಕ್ಲಿಯರಾಗಿ ತಿಳ್ಕೊಳ್ಳಿ, ನಾವು ಯಾವುದೇ ಮೆಜರ್ಮೆಂಟ್ನ ತೋರಿಸ್ಲಿ ಅದು ನಿಮ್ಮ ಮೆಜರ್ಮೆಂಟ್ಗೆ ಕಂಪಲ್ಸರಿ ಬಂದೇ ಬರುತ್ತೆ. ಯಾವ ರೀತಿ ಬರುತ್ತೆ ಅಂತಂದರೆ, ನಾವಿಲ್ಲಿ ತೋರಿಸ್ಕೊಡುವಂಥ ಮೆಜರ್ಮೆಂಟ್, ನಾವು ಹೇಳುವಂಥ ಮೆಜರ್ಮೆಂಟ್ ನಿಮ್ಮ ಮೆಜರ್ಮೆಂಟಿಗೆ ಅಡಾಪ್ಟ್ ಮಾಡ್ಕೊಳ್ಬೇಕು. ಅದನ್ನು ಯಾವ ರೀತಿ ಅಡಾಪ್ಟ್ ಮಾಡ್ಕೊಳ್ಬೇಕು ಅನ್ನುವಂಥದ್ದು ಪ್ರಿನ್ಸಸ್ ಕಟ್ ಬ್ಲೌಸ್ ಕ್ಲಾಸ್ ಒನ್ನಲ್ಲಿ ನಿಮಗೆ ಕ್ಲಿಯರಾಗಿ ತಿಳಿಸ್ಕೊಡ್ತೇನೆ. ಮೆಜರ್ಮೆಂಟ್ ತೆಗೆದುಕೊಂಡು ಪ್ರತಿ ಮೆಜರ್ಮೆಂಟ್ಗೂ ಅಡಾಪ್ಟ್ ಯಾವ ರೀತಿ ಮಾಡ್ಕೊಳ್ಬೇಕು. ನಾನಿಲ್ಲಿ ಕುತ್ಕೊಂಡು ನನ್ನ ಮೆಜರ್ಮೆಂಟಿಗೆ ನಾನು ಕಟಿಂಗ್ ಮಾಡಿರ್ತೀನಿ, ಅಲ್ಲಿ ನೀವು ಕುತ್ಕೊಂಡು ನಿಮ್ಮ ಮೆಜರ್ಮೆಂಟ್ಗೆ ನೀವು ಕಟ್ ಮಾಡಬೇಕು. ಸೊ ಯಾವ ರೀತಿ ಮಾಡಬೇಕು ಅದಕ್ಕೂ ಒಂದು ಸಪ್ರೇಟ್ ವೀಡಿಯೋನ ಕೊಟ್ಟಾದರೂ ಕೊಡ್ತೀನಿ, ಇಲ್ಲ ಯಾವ ರೀತಿ ಬರ್ಕೋಬೇಕು ಅನ್ನೋದನ್ನಾದರೂ ಹೇಳ್ಕೊಡ್ತೀನಿ. ಮತ್ತು ಸಾಕಷ್ಟು ಜನ ನೋಟ್ಸ್ ಕೇಳ್ತಾ ಇದ್ರಿ, ಹಂಡ್ರೆಡ್ ಪರ್ಸೆಂಟ್ ನೋಟ್ಸ್ನ ಕಲ್ಪಿಸುವಂಥ ವ್ಯವಸ್ಥೆಯನ್ನು ಮಾಡಲಾಗ್ತಾ ಇದೆ. ಸೊ ನೋಟ್ಸ್ ಬರೀತಾ ಇದ್ದೀವಿ. ನೋಟ್ಸ್ನ ಬರೆದು ಕಂಪ್ಲೀಟ್ ಒಂದು ಸಣ್ಣ ಸಣ್ಣ ಸಣ್ಣದು ಬುಕ್ಕೇ ಆಗುತ್ತೆ ಅದು ನೋಟ್ಸ್. ಅದರಲ್ಲಿ ಆಲ್ಮೋಸ್ಟ್ ನಿಮಗೆ ಫೋರ್ ಡಾಟ್ blouse ಆಗಿರ್ಬೋದು, ಪ್ರಿನ್ಸಸ್ ಕಟ್ ಆಗಿರ್ಬೋದು, ಕಟೋರಿ ಆಗಿರ್ಬೋದು, ಡೀಪ್ ನೆಕ್ ಆಗಿರ್ಬೋದು, ಫ್ರಂಟ್ ಓಪನ್ ಆಗಿರ್ಬೋದು, ಬ್ಯಾಕ್ ಓಪನ್ ಆಗಿರ್ಬೋದು. ಸೊ ಈ ರೀತಿ ಸುಮಾರು ಒಂದು ಹತ್ತತ್ರ ಒಂದು ಐದರಿಂದ ಎಂಟು blouse ಸಂಬಂಧಪಟ್ಟಂಥ ನೋಟ್ಸನ್ನು ಕ್ಲಿಯರಾಗಿ ಬರೆದು ನಿಮಗೆ ಮುಟ್ಟಿಸುವಂಥ ಪ್ರಯತ್ನ ಮಾಡ್ತೇನೆ. ಸೊ ಅದು ಇಷ್ಟೇ ದಿನಕ್ಕೆ ಕೊಡ್ತೀನಿ ಅಂತ ಹೇಳಲಾರೆ, ಯಾಕಂದರೆ ಪ್ರತಿಯೊಂದನ್ನು ಕೂಡ ನಾವು ಬರ್ಕೊಂಡು ಅದನ್ನು ಮತ್ತೆ ಪ್ರಿಂಟೌಟ್ ತೆಗೆಸ್ಕೊಂಡು ಬಂದು ನಿಮ್ಮ ಮುಂದೆ ಇದು ಮಾಡಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಡಿಲೇ ಆಗ್ತಾ ಇದೆ. ಸೊ ಆಲ್ರೆಡಿ ಬರೀತಾ ಇದ್ದೀವಿ, ಅದು ಕೂಡ ಪ್ರಾಸೆಸ್ಸಲ್ಲಿದೆ. ಸೊ ಇದು ಬಂದು ಇವತ್ತಿನ ಇನ್ಫಾರ್ಮೇಷನ್. ಆಲ್ರೆಡಿ ಈ ಮಂತಲ್ಲಿ ಜಾಯ್ನ್ ಆರ್ ಆಗಿರ್ತಕ್ಕಂಥವ್ರು ಸುಮಾರು ಜನ ಇದ್ದೀರಿ, ಎಲ್ಲರೂ ಸಿಕ್ಕಾಪಟ್ಟೆ ಮೆಸೇಜನ್ನು ಹಾಕ್ತಾ ಇದ್ದೀರಿ. ಸೊ ಹಾಗಾಗಿ ನಾನು ಹೇಳುವಂಥದ್ದು ಏನಪ್ಪ ಅಂತಂದರೆ, ಪ್ರತಿ ಬುಧವಾರ ಮತ್ತು ಪ್ರತಿ ಸಂಡೇ, ಇವತ್ತು ಶುಕ್ರವಾರ, ಸೊ ಈ ವಿಡಿಯೋ ನಿಮಗೆ ಇವತ್ತು ಒಂಬತ್ತು ಗಂಟೆಗೆ ಬರುತ್ತೆ, ರಾತ್ರಿ ಒಂಬತ್ತು ಗಂಟೆಗೆ ಬರ್ಬೋದು ಅಥವಾ ನಾಳೆ ಆದರೂ ಬರ್ಬೋದು, ಮೇ ಬಿ ಒಂಬತ್ತು ಗಂಟೆಗೆ ಬರುತ್ತೆ, ಇವತ್ತು ನೈಟೇ ಬರುತ್ತೆ. ಸೊ ಈ ವಿಡಿಯೋನ ನೋಡ್ತಕ್ಕಂಥವ್ರು ಮೇ ಬಿ ಸ್ಯಾಟರ್ಡೆ, ನಾಳೆ ಸ್ಯಾಟರ್ಡೆ ಇದೆ. ಸೊ ಸಾಧ್ಯವಾದರೆ ಹಂಡ್ರೆಡ್ ಪರ್ಸೆಂಟ್ ವೀಡಿಯೋನ ಮೇಕ್ ಮಾಡಿ ನಿಮಗೆ ಸಂಡೇ, ಇದೇ ಸಂಡೇ ಹನ್ನೆರಡು ಗಂಟೆಯಿಂದಲೇ ಪ್ರಿನ್ಸಸ್ ಕಟ್ ಬ್ಲೌಸನ್ನ ಫಸ್ಟ್ ಕ್ಲಾಸ್ ವಿಡಿಯೋ ಅಂತಕ್ಕಂಥದ್ದು ಸ್ಟಾರ್ಟ್ ಆಗುತ್ತೆ. ಓಕೆನಾ? ಅದಾದ ನಂತರ ನಿಲ್ಲಲ್ಲ, ನೆಕ್ಸ್ಟ್ ಬುಧವಾರ ಒಂದು ಬರುತ್ತೆ, ನೆಕ್ಸ್ಟ್ ಸಂಡೇ ಒಂದು ಬರುತ್ತೆ, ಬುಧವಾರ ಒಂದು ಬರುತ್ತೆ, ಸಂಡೇ ಒಂದು ಬರುತ್ತೆ, ಬುಧವಾರ ಒಂದು ಬರುತ್ತೆ. ಓಕೆನಾ? ಈಗ ಆಲ್ರೆಡಿ ಫೋರ್ ಡಾಟ್ ಬ್ಲೌಸನ್ನು ನಾವು ಲಾಸ್ಟ್ ಮಂತ್ ಇದೇ ದಿನ ಅನೌನ್ಸ್ಮೆಂಟನ್ನು ಮಾಡಿದ್ವಿ, ಮೂರನೇ ತಾರೀಕು. ಸೊ ಫೋರ್ ಡಾಟ್ ಬ್ಲೌಸನ್ನು ನಿಮಗೆ ಕ್ಲಾಸ್ ಮುಖಾಂತರದಲ್ಲಿ ಮೆಂಬರ್ಶಿಪ್ ಕ್ಲಾಸ್ ಅಂತ ಹೇಳಿ ಕೊಡ್ತೀವಿ ಅಂತೇಳಿ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಸೊ ಸಾಕಷ್ಟು ಜನ ಮೆಂಬರ್ಶಿಪ್ಪನ್ನು ಪಡೆದುಕೊಂಡಿದ್ದೀರಿ, ಸಾಕಷ್ಟು ಜನ ಯುಟಿಲೈಸ್ ಕೂಡ ಮಾಡ್ಕೊಂಡಿದ್ದೀರಿ. ಸೊ ಇನ್ನು ನೀವು ಪ್ರಿನ್ಸಸ್ ಕಟ್ ಬೇಕು ಅಂದರೆ ಮೆಂಬರ್ಶಿಪ್ಪನ್ನು ಕಂಟಿನ್ಯೂ ಮಾಡ್ಕೊಳ್ಬೋದು, ಇಲ್ಲ ಅಂದರೆ ಇವತ್ತು ಲಾಸ್ಟ್ ಡೇಟ್ ಇರುತ್ತೆ, ನೀವು ಆಟೋ ಪೇ ಆಪ್ಷನನ್ನು ಕ್ಯಾನ್ಸಲ್ ಮಾಡಿಕೊಂಡ್ರೆ ನಿಮ್ಮ ಅಮೌಂಟ್ ಡೆಬಿಟ್ ಆಗೋದಿಲ್ಲ. ಓಕೆನಾ? ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಕೆಲವೊಬ್ಬರಿಗೆ ತುಂಬಾ ಇಂಪಾರ್ಟೆಂಟ್ ಅಮೌಂಟ್, ಇವತ್ತು one fifty nine rupees amount ಅಂತಕ್ಕಂಥದ್ದು ಬಹಳ ಕಡಿಮೆ ಅಮೌಂಟ್ ಅಂತ ಕಣ್ಣಿಗೆ ಕಂಡರೂ ಸಹ ಕೆಲವೊಬ್ರು ಅದನ್ನು ಪೇ ಮಾಡಬೇಕಾದ್ರೂ ಯೋಚನೆ ಮಾಡ್ತಾ ಇರ್ತೀವಿ ನಾವು. ಯಾಕಂದರೆ ಅಂಥ ಸಂದರ್ಭಗಳು ಎಷ್ಟೋ ನಮಗೂ ಕೂಡ ಬಂದಿದೆ, ಇಲ್ಲ ಅಂತ ನಾನು ಹೇಳಲ್ಲ. ಸೊ ಹಾಗಾಗಿ ಅವ್ರಿಗೆ ಹೇಳ್ತಾ ಇರ್ತಕ್ಕಂಥದ್ದು ನೀವು ಇಲ್ಲಿಗೆ ಸ್ಕಿಪ್ ಮಾಡಬಹುದು, ಓಕೆನಾ? ಕಂಟಿನ್ಯೂ ಮಾಡಿ ಅಂತ ನಾನು ಹೇಳಲ್ಲ, ಓಕೆನಾ? ನಿಮ್ಮ ಒಂದು ಇದನ್ನು ನೋಡಿಕೊಂಡು, ಫೈನಾನ್ಷಿಯಲ್ ಬೆನಿಫಿಟ್ ಬಜೆಟನ್ನು ನೋಡಿಕೊಂಡು ನೀವು ಕಂಟಿನ್ಯೂ ಮಾಡಿ. ನೀವು ಮತ್ತೆ ಒಂದೊಂದು ಟೂ ಮಂತ್ಸ್ ಆದಮೇಲೆ ಕೂಡ ನಿಮ್ಮ ಮೆಂಬರ್ಶಿಪ್ಪನ್ನು ವಾಪಸ್ ತೆಗೆದುಕೊಳ್ಬೋದು. ಆಗ ಮತ್ತೆ ಇನ್ನೊಂದು ಬ್ಲೌಸ್ ಕೋರ್ಸ್ ಕೂಡ ಆ್ಯಡ್ ಆಗಿರುತ್ತೆ. ಇಲ್ಲಿ ಏನಾಗುತ್ತೆ ಅಂದರೆ ಕಂಟಿನ್ಯೂಸ್ ಆಗಿ ನಿಮ್ಮ ಮೆಂಬರ್ಶಿಪ್ ಇತ್ತು ಅಂದರೆ ಈ ಫೋರ್ ಡಾಟ್ ಕಲ್ತ್ರಿ, ನೆಕ್ಸ್ಟ್ ಇವಾಗ ಪ್ರಿನ್ಸಸ್ ಕಟ್ಟು ನಿಮ್ಗೆ ಕಲೀಲಿಕ್ಕೆ ಈಸಿ ಆಗುತ್ತೆ. ಈಗ ಮತ್ತೆ ಈ ತಿಂಗಳು ಬಿಟ್ಟು ಸರ್ ಮುಂದೆ ತಿಂಗಳು ಕಟೋರಿ ಬ್ಲೌಸ್ ಬರುತ್ತೆ, ಆಗ ನಾನು ಜಾಯ್ನ್ ಆಗ್ತೀನಿ ಅಂದರೆ, ಆಗ ನೀವು ಜಾಯ್ನ್ ಆದರೆ ಒನ್ ಮಂತಲ್ಲಿ ನಿಮಗೆ ಕಟೋರಿನೂ ಕಲಿಬೇಕು, ಪ್ರಿನ್ಸಸ್ ಕಟ್ನೂ ಕಲಿಬೇಕು, ಪ್ಲಸ್ ಫೋರ್ ಡಾಟನ್ನು ಕಲಿಬೇಕು. ಸೊ ಇಷ್ಟು ಎಲ್ಲ ವೀಡಿಯೋಸ್ ಅದರಲ್ಲಿ ಇರ್ತವೆ. ಯಾವ್ದು ನೋಡಬೇಕು ಯಾವ್ದು ನೋ ಬಿಡಬೇಕು ಅಂತ ಕನ್ಫ್ಯೂಷನ್ ನೀವೇ ಆಗ್ತೀರಿ, ಓಕೆನಾ? ಇವೆಲ್ಲವೂ ಮತ್ತೆ ನಾನು ಇನ್ಕ್ರೀಸನ್ನು ಮಾಡಲ್ಲ ಅಮೌಂಟನ್ನು, ಒನ್ ಫಿಫ್ಟಿ ನೈನಲ್ಲೇ ಸಿಗುತ್ತೆ ನಿಮಗೆ. ಸೊ ಹಾಗಾಗಿ ಸಾಧ್ಯವಾದಷ್ಟು ಎಷ್ಟು ಜನ ಬೇಗ ಜಾಯ್ನ್ ಆಗಬೇಕು ಅಂದ್ಕೊಂಡಿದ್ರು ಇಮಿಡಿಯೇಟ್ಲಿ ಜಾಯ್ನ್ ಆಗಿ. One fifty nine the best way. ನಿಮಗೆ ವಾಟ್ಸಪ್ ಸಪೋರ್ಟ್ ಸಿಗುತ್ತೆ. ಬೇಡ ಸರ್ ನಮಗೆ ವಾಟ್ಸಪ್ ಓನ್ಲಿ ವಿಡಿಯೋ ಆಕ್ಸೆಸ್ ಬೇಕು ಅಂದರೆ ಏಯ್ಟಿ ನೈನ್ ರುಪೀಸ್, ಓಕೆನಾ? ಈ ಪ್ರಿನ್ಸಸ್ ಕಟ್ಟಲ್ಲಿ ನಾವೇನು ಕವರ್ ಮಾಡ್ತಾ ಇದ್ದೀವಿ ಅಂದರೆ ಇದನ್ನು ಹಾಕ್ತಾ ಇದ್ದೀವಿ. ಈಗ ಬೋಟಿಕ್ಗಳಲ್ಲಿ ನೋಡಿದರೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಸರ್, ನಮ್ಮದು ಫಿನಿಶಿಂಗ್ ಬರಲ್ಲ ಅಂತಂದರೆ, ಸೊ ಅವ್ರು ಏನು ಮಾಡ್ತಾರೆ ಅಂದರೆ ಲೈಕ್ರಾ ಪೇಸ್ಟಿಂಗ್ ಫ್ಯೂಸಿಂಗನ್ನು ಯೂಸ್ ಮಾಡ್ತಾರೆ. ಸೊ ನಾವು ಕೂಡ ಲೈಕ್ರಾ ಪೇಸ್ಟಿಂಗನ್ನು ಯೂಸ್ ಮಾಡಿಕೊಂಡೇ ಬ್ಲೌಸ್ನ ಸ್ಟಿಚ್ ಮಾಡೋದು ಯಾವ ರೀತಿ ಅನ್ನೋದನ್ನು, ಪ್ರೆಸ್ಸಿಂಗ್ ಮಾಡ್ಕೊಂಡು ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದನ್ನು ಈ ಒಂದು ಪ್ರಿನ್ಸಸ್ ಕಟ್ ಬ್ಲೌಸಲ್ಲಿ ನಾವು ನೋಡ್ತೇವೆ. ಲೈಕ್ರಾ ಪೇಸ್ಟಿಂಗನ್ನು ಹಾಕೊಂಡ್ಬಿಟ್ಟು ನಾವು ಸ್ಟಿಚಿಂಗನ್ನು ಮಾಡ್ತಾ ಇದ್ದೇವೆ ಪ್ರಿನ್ಸಸ್ ಕಟ್ ಅದರಲ್ಲಿ ಮೆಂಬರ್ಶಿಪ್ ಕ್ಲಾಸಲ್ಲಿ, ಓಕೆನಾ? ತುಂಬ ತೆಳುವಾಗಿದೆ ಮತ್ತು ಫಿನಿಶಿಂಗ್ ಕೂಡ ಅದ್ಭುತವಾಗಿ ಬರುತ್ತೆ. ಸೊ ಈ ರೀತಿ ಇದೆ. ಇದನ್ನು ಫಸ್ಟ್ ನಾವು ಟ್ರೈ ಮಾಡ್ತೀವಿ, ಓಕೆನಾ? ಟ್ರೈ ಮಾಡಿ ಸ್ಟಿಚಿಂಗ್ ನೋಡಿ ಇದು ಯಾವ ರೀತಿ ಬರುತ್ತೆ, ಔಟ್ಪುಟ್ ಬರುತ್ತೆ. ಚೆನ್ನಾಗಿದ್ದರೆ ಮಾತ್ರ ನಿಮಗೆ ಕ್ಲಾಸಲ್ಲಿ ಇಂಟ್ರೊಡ್ಯೂಸನ್ನು ಮಾಡ್ತೇವೆ. ಸೊ ಆಲ್ರೆಡಿ ಲಾಸ್ಟ್ ಒಂದು ವಿಡಿಯೋದಲ್ಲಿ, ಅಂದರೆ ಲಾಸ್ಟ್ ಇಯರ್ ಒಂದು ವಿಡಿಯೋದಲ್ಲಿ ಪ್ರಯತ್ನ ಪಟ್ಟಿದ್ದೀವಿ ನಾವು. ಸೊ ಅದು ಲೈಕ್ರಾ ಪೇ ಫ್ಯೂಸಿಂಗ್ ಅಂತೇಳಿ ಕೊಟ್ಟಿದ್ದರು, ಬಟ್ ತುಂಬ ಹಾರ್ಡ್ ಇತ್ತು ಅದು. ಸೊ ಅದು ಅಷ್ಟೊಂದು ನಮಗೆ ಸ್ಯಾಟಿಸ್ಫೈಡ್ ಆಗಲಿಲ್ಲ. ಬಟ್ ಇದನ್ನು ಸರ್ಚ್ ಮಾಡಿ ತೆಗೆದುಕೊಂಡು ಬಂದಿದ್ದೀವಿ. ಇದು ತುಂಬ ಸ್ಮೂತ್ ಇದೆ. ಸೊ ಹಾಗಾಗಿ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಳ್ತೀವಿ. ನೋಡೋಣ, ನೆಕ್ಸ್ಟ್ ಇದೊಂದು ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ನೋಡ್ತೀವಿ ಸದ್ಯದಲ್ಲಿ ಈ ಬ್ಲೌಸನ್ನು. ಸೊ ಇದಿಷ್ಟು ಈ ಒಂದು ಇನ್ಫಾರ್ಮೇಷನ್ ಕೊಡೋದಾಗಿತ್ತು. ಮೆಂಬರ್ಶಿಪ್ಪನ್ನು ಯಾರೇ ತೆಗೆದುಕೊಳ್ಳಿ ಮತ್ತು ನೀವು ಏನು ಕಮೆಂಟ್ ಮೆಸೇಜ್ ಮಾಡಿರ್ತೀರಿ, ಏಯ್ಟಿ ನೈನ್ ತೆಗೆದುಕೊಂಡರಾಗಿರಲಿ ಅಥವಾ ಒನ್ ಫಿಫ್ಟಿ ನೈನ್ ತೆಗೆದುಕೊಂಡರಾಗಿರಲಿ, ಒನ್ ಫಿಫ್ಟಿ ನೈನ್ ರುಪೀಸ್ ತೆಗೆದುಕೊಂಡವ್ರಿಗೆ ನಿಮಗೆ ವಾಟ್ಸಪ್ ನಂಬರ್ ಆ ವಿಡಿಯೋ ಸಪ್ರೇಟಾಗಿದೆ. ನೀವು ಸ್ವಲ್ಪ ಸರ್ಚ್ ಮಾಡಿದ್ರೆ ನಿಮಗೆ ವಾಟ್ಸಪ್ ನಂಬರ್ ಅಲ್ಲಿ ಸಿಗುತ್ತೆ. ಅಲ್ಲಿಂದ ನೀವು ವಾಟ್ಸಪ್ಪನ್ನು ಮಾಡಬಹುದು, ಓಕೆನಾ? ಇನ್ನು ನಿಮಗೆ ಯಾವ ರೀತಿ ಜಾಯ್ನ್ ಆಗಬೇಕು ಗೊತ್ತಾಗ್ತಾ ಇಲ್ಲ ಅಂತಂದರೆ ನಿಮ್ಗೊಂದು ನಂಬರ್ ಕಾಣುತ್ತೆ ಈಗ. ಸೊ ಆ ನಂಬರ್ಗೆ ವಾಟ್ಸಪ್ ಮಾಡಿ ಹಾಯ್ ಸರ್ ಬ್ಲೌಸ್ ಕೋರ್ಸ್ ಅಂತ ಹಾಕಿದ್ರೆ ನಿಮಗೆ ಲಿಂಕನ್ನು ಕಳಿಸ್ತೀವಿ. ಆ ಲಿಂಕ್ ಮುಖಾಂತರ ನೀವು ಬ್ಲೌಸ್ ಕೋರ್ಸ್ನ ಜಾಯಿನ್ ಆಗಬಹುದು, ಓಕೆನಾ? ಏನೇ ಡೌಟ್ ಇದ್ದರೂ ವಿಡಿಯೋ ಕೆಳಗಡೆ ಮೆನ್ಷನ್ ಮಾಡಿ ಇಂಥದಂತ ಹೇಳಿ ಕಮೆಂಟ್ ಮಾಡಿ, ನಿಮಗೆ ಆನ್ಸರನ್ನು ಕೊಡ್ತೇವೆ. I hope ಎಲ್ಲ ಇನ್ಫಾರ್ಮೇಷನ್ ಕರೆಕ್ಟಾಗಿ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಬ್ಲೌಸ್ ಕೋರ್ಸ್ ಈ ಸಂಡೇ ಅಥವಾ ಬುಧವಾರದಿಂದ ಸ್ಟಾರ್ಟ್ ಆಗುತ್ತೆ, ಓಕೆನಾ? ಯಾರೆಲ್ಲ ಮೆಂಬರ್ಶಿಪ್ ತೆಗೆದುಕೊಂಡಿದ್ದೀರಿ ಅಥವಾ ಎಲ್ಲ ಪಬ್ಲಿಕ್ಕು ಕೂಡ ಮತ್ತೊಮ್ಮೆ ನೂತನ ಸಂವತ್ಸರದ ಆರ್ಥಿಕ ಶುಭಾಶಯಗಳು, ಓಕೆನಾ? ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ.